ಇವತ್ತಿನ ಒಂದು ಜಮಾನದಲ್ಲಿ ನಾವೆಲ್ಲ ಅನ್ಕೊಂಡಿದೀವಿ ಮುಂದೆ ಫ್ಯೂಚರ್ ಅಲ್ಲಿ ನಮಗೆ Bitcoin ತುಂಬಾ ಮೇಲೆ ಹೋಗುತ್ತಾ ಇಲ್ಲ ಕೆಳಗೆ ಹೋಗುತ್ತಾ, ಯೂಸ್ ಆಗುತ್ತಾ ಯೂಸ್ ಆಗಲ್ವಾ ಅಂತ ಅನುಮಾನ ಎಲ್ಲಾರ ಮೈಂಡ್ ಅಲ್ಲಿ ಇರಬೇಕಾದ್ರೇನೆ ಲ್ಯಾಂಡ್ ಲೈನ್ ಮಾಡ್ಬೇಕಿತ್ತು, ಲ್ಯಾಂಡ್ ಲೈನ್ ನಂಬರ್ ಕೊಡ್ಬೇಕಿತ್ತು ಮುಂಚೆ, ಪೇಜರ್ ಮುಂಚೆ. ಕೆಲವು ಟೆಕ್ನಾಲಜಿ ಅಂತೂ ಗ್ರೌಂಡ್ ಬ್ರೇಕಿಂಗ್ ಟೆಕ್ನಾಲಜಿ ಅಂತ ಬಂತು, ಸತ್ತೋಯ್ತದು. ನಿಮ್ಮ ಅಪ್ಪ ಅಮ್ಮ ಒಂದು ಕಾಲ್ ಸೆಂಟರ್ಗೆ ಫೋನ್ ಮಾಡಬೇಕು, ಆ ಟೆಕ್ನಾಲಜಿ ನಂಬ್ತಿರೋ ಬಿಡ್ತಿರೋ ಆರು ತಿಂಗಳು ಒಂದು ವರ್ಷ ಸತ್ತೇ ಹೋಯ್ತು. ನಂಗೆ ಆಶ್ಚರ್ಯ ಆಗುತ್ತೆ, ಇವೆಲ್ಲ ಹೋಗ್ತಾ ಇದ್ದಾರೆ. ತುಂಬಾ ಒಳ್ಳೆ ಪಾಯಿಂಟ್, ನಿಮ್ಗೆ ಹೇಳಲೇಬೇಕು ಅನ್ನೋಕ್ಕೋಸ್ಕರ ಈ ಪಾಯಿಂಟ್ ನ ಹೇಳ್ತಾ ಇದ್ದೀನಿ. ಇದು ಕ್ರಿಪ್ಟೋ ಕಿಲ್ಲರ್ ಹೆಂಗಾಗತ್ತೆ ಅಂತ ತಿಳ್ಕೊಳ್ಳೋಣ. ಈಗ ಈ ಒಂದು ಟೆಕ್ನಾಲಜಿ ಬಂದ್ರೆ ಇಷ್ಟು ದುಡ್ಡು ಎಲ್ಲಿಗೆ ಹೋಗಬಹುದು? ಕ್ರಿಪ್ಟೋ ಕಿಲ್ಲರ್ ಅಥವಾ Bitcoin ಕಿಲ್ಲರ್ ಅಂದ ತಕ್ಷಣ ನಿಮ್ಗೆಲ್ಲ ಆಶ್ಚರ್ಯ ಆಗ್ಬೋದು. ಏನ್ ಕಿಲ್ಲರ್ ಅಂದ್ರೆ ಅಂತ ಅರ್ಥ ಅಂದ್ರೆ, ಇವತ್ತಿನ ಒಂದು ಜಮಾನದಲ್ಲಿ ನಾವೆಲ್ಲ ಅನ್ಕೊಂಡಿದೀವಿ ಮುಂದೆ ಫ್ಯೂಚರ್ ಅಲ್ಲಿ ನಮ್ಗೆ ಕ್ರಿಪ್ಟೋ ಸೂಪರ್ ಡೂಪರ್ ಆಗ್ಬಿಡುತ್ತಾ, Bitcoin ಸೂಪರ್ ಡೂಪರ್ ಆಗತ್ತಾ ಅಂತ ಒಂದು ಅನುಮಾನ ಎಲ್ಲಾರ ಮೈಂಡಲ್ಲಿ ಇರಬೇಕಾದ್ರೇನೆ, ಅಂದ್ರೆ ಇನ್ನೂ ಗೊತ್ತಿಲ್ಲ, ಸ್ಪೆಕ್ಯುಲೇಷನ್ ಅಲ್ವಾ, Bitcoin ತುಂಬಾ ಮೇಲೆ ಹೋಗುತ್ತಾ ಇಲ್ಲ ಕೆಳಗೆ ಹೋಗುತ್ತಾ, ಯೂಸ್ ಆಗುತ್ತಾ ಯೂಸ್ ಆಗಲ್ವಾ ಅಂತ ತುಂಬಾ ಸ್ಪೆಕ್ಯುಲೇಷನ್ ಇದೆ. ಸ್ಪೆಕ್ಯುಲೇಷನ್ ಮೇಲೆ ಅದು ಆಲ್ರೆಡಿ ಒಂದ್ ಲಕ್ಷ ಡಾಲರ್ ಆಗೋಯ್ತು. Bitcoin ನೋಡ್ತಾ ನೋಡ್ತಾರೆ ಕಣ್ ಮುಂದೆನೆ ನೋಡ್ತಾ ನೋಡ್ತಾ ಒಂದ್ ಲಕ್ಷ ಡಾಲರ್ ಆಗೋಯ್ತು. ಈ ತರ ಎಲ್ಲ ನಾವು ಚರ್ಚೆ ಮಾಡ್ತಾ ಇರ್ಬೇಕಾದ್ರೆ ಇನ್ನೊಂದು ಟೆಕ್ನಾಲಜಿ ಹೊರ ಹೊಮ್ತಾ ಇದೆ, ಆಯ್ತಾ? ಆ ಟೆಕ್ನಾಲಜಿ ಇಡೀ ಕ್ರಿಪ್ಟೋ ಕರೆನ್ಸಿನೇ, ಇಡೀ ಬ್ಲಾಕ್ ಚೈನ್ ಟೆಕ್ನಾಲಜಿನೇ ನಾಶ ಮಾಡ್ಬೋದು. ಆ ತರ ಒಂದು ಟೆಕ್ನಾಲಜಿ ಬರ್ತಾ ಇದೆ, ಆಯ್ತಾ? ಸೊ ಈ ತರ ಒಂದು ಟೆಕ್ನಾಲಜಿ ಇರ್ಬೇಕಾದ್ರೆ ನಮಗೆ ಮುಂದೆ ಕ್ರಿಪ್ಟೋ ಕರೆನ್ಸಿ ಅಥವಾ Bitcoin ಅಥವಾ ಇದೆಲ್ಲಾನು ನಾಳೆ ಯೂಸ್ಲೆಸ್ ಆಗ್ಬಿಡುತ್ತಾ ಅಥವಾ ಅದು ಆ ಟೆಕ್ನಾಲಜಿನ ಸತ್ತೋಗುತ್ತಾ ಅನ್ನೋದು ನೋಡ್ಬೇಕಾಗತ್ತೆ. ನೋಡಿ, ಹಿಸ್ಟಾರಿಕಲಿ ಆಗಿಲ್ಲ ಅಂತ ಅನ್ಕೋಬೇಡಿ. ಪೇಜರ್ ಬಂದಿರ್ಬೇಕಾದ್ರೆ ನನ್ನ ವಯಸ್ಸವ್ರು ಎಲ್ಲಾರು ಗೊತ್ತಿರುತ್ತೆ, ಪೇಜರ್ ಬಂದಾಗ ಎಲ್ಲರಿಗೂ ಏನು ಆಶ್ಚರ್ಯ ಆಗುತ್ತೆ. ಲ್ಯಾಂಡ್ ಲೈನ್ಲೇ ಮಾಡ್ಬೇಕಿತ್ತು, ಲ್ಯಾಂಡ್ ಲೈನ್ ನಂಬರ್ ಕೊಡ್ಬೇಕಿತ್ತು ಮುಂಚೆ, ಪೇಜರ್ಗೆ ಮುಂಚೆ ಮೊಬಿಲಿಟಿನೇ ಇರಲ್ಲ ಜನಕ್ಕೆ. ಸೊ ಯಾರ್ಯಾದ್ರೂ ನಂಬರ್ ಹೋಗಿ ಆ ಫೋನಿಂದಾನೇ ಮಾಡ್ಬೇಕಿತ್ತು ಒಂದ್ ಕಾಲದಲ್ಲಿ, ಆಯ್ತಾ? ಸಡನ್ ಆಗಿ ಪೇಜರ್ ಟೆಕ್ನಾಲಜಿ ಬಂತು. ಪೇಜರ್ ಅಂದ್ರೇನು, ನೀವು ಪೇಜರ್ ಎತ್ಕೊಂಡು ಹೋಗ್ಬೋದು, ಹೊಸಬ್ರು ಹುಡುಗರು ಯಾರಾದ್ರೂ ಇದು ಗೊತ್ತಿರೋ ಗೊತ್ತಿರಲ್ಲ ನಿಮ್ಗೆ, ಸುಮ್ಮನೆ ಡಿವೈಸ್, ಸಣ್ಣ ಡಿವೈಸ್, ಅದರಲ್ಲಿ ನೀವು ಒಂದು ಫೋನ್ ನಂಬರ್ ಕಾಲ್ ಮಾಡಿದ್ರೆ, ಯಾರೋ ನಿಮ್ಮ ನೀವು ನಿಮ್ಮ ಹತ್ರ ಒಂದು ಪೇಜರ್ ಇರುತ್ತೆ, ನಿಮ್ಮ ಅಪ್ಪ ಅಮ್ಮ ಒಂದು ಕಾಲ್ ಸೆಂಟರ್ಗೆ ಫೋನ್ ಮಾಡಬೇಕು, ಈ ನಂಬರ್ಗೆ ಈ ಮೆಸೇಜ್ ಕಳಿಸಿ ಅಂತ, ಆ ನಂಬರ್ಗೆ ಮೆಸೇಜ್ ಬರುತ್ತೆ, ಕಾಲ್ ಬ್ಯಾಕ್ ಈ ನಂಬರ್ ಅಂತ ಬಂದ್ರೆ ನಾವು ಒಂದು ಫೋನ್ ಬೂತ್ ಹುಡ್ಕೊಂಡು ಹೋಗಿ ಫೋನ್ ಮಾಡ್ಬಿಟ್ಟು ವಾಪಸ್ ಕಾಲ್ ಮಾಡ್ಬೋದು. ಬಿಗ್ಗೆಸ್ಟ್ ಮೊಬಿಲಿಟಿ ಅಲ್ವಾ? ಬಟ್ ಆ ಟೆಕ್ನಾಲಜಿ ನಂಬ್ತಿರೋ ಬಿಡ್ತಿರೋ ಆರು ತಿಂಗಳು ಒಂದು ವರ್ಷ ಸತ್ತೇ ಹೋಯ್ತು. ಯಾಕಂದ್ರೆ ಮೊಬೈಲ್ ಫೋನ್ ಟೆಕ್ನಾಲಜಿ ಬಂದ್ಬಿಡ್ತು. ಮೊಬೈಲ್ ಬಂದ್ಮೇಲೆ ಮೊಬೈಲ್ ಪೇಜರ್ಸ್ ಹೋಯ್ತು, ಅಂತ ಗ್ರೇಟ್ ಟೆಕ್ನಾಲಜಿ ಅಲ್ವಾ? ನೀವು ಸಿ ಡಿ ನೋಡಿರ್ಬೋದು, ಫ್ಲಾಪಿ ಡಿಸ್ಕ್ ನೋಡಿರ್ಬೋದು, ಎಲ್ಲ ಗ್ರೇಟ್ ಟೆಕ್ನಾಲಜೀಸ್. ಬಟ್ ಅದಕ್ಕೆ ಒಂದು ಅಂತ್ಯ ಬಂತು, ಗ್ರೇಟ್ ಟೆಕ್ನಾಲಜೀಸ್ ಅಂತ್ಯ ಆಗೋಯ್ತು. ಅದೇ ರೀತಿ ಲ್ಯಾಂಡ್ ಲೈನ್ ಅಷ್ಟೇ ಗ್ರೇಟ್ ಟೆಕ್ನಾಲಜಿ, ಬಟ್ ತುಂಬಾ ವರ್ಷಗಳಿತ್ತು. ಬಟ್ ಕೆಲವು ಟೆಕ್ನಾಲಜಿ ಅಂತೂ ಗ್ರೌಂಡ್ ಬ್ರೇಕಿಂಗ್ ಟೆಕ್ನಾಲಜಿ ಅಂತ ಬಂತು, ಸತ್ತೋಯ್ತು ಅದು. ಅದೇ ರೀತಿ ಕ್ರಿಪ್ಟೋ ಕರೆನ್ಸಿ ಕಿಲ್ಲರ್ ಒಂದು ಬಂದಿದೆ, ಅದ್ರ ಹೆಸರೇ Quantum Computing ಅಂತ. ಎಲ್ಲರಿಗೂ ಅಷ್ಟೇ ಆಗ್ತದೆ Quantum Computing. ಆಕ್ಚುಲಿ ಇನ್ನೊಂದು ಡಿಸ್ಕ್ಲೈಮರ್ ಕೊಡ್ತೀನಿ, ಈ ಏನ್ ಕಂಟೆಂಟ್ ಹೇಳ್ತಾ ಇದೀನಿ, ನಾನು ಆಕ್ಚುಲಿ ಇನ್ಸ್ಪೈರ್ ಆಗಿದ್ದು ಇನ್ಯಾವುದೋ ಒಂದು ಇಂಗ್ಲೀಷ್ ಚಾನಲ್ ನೋಡಿ, ಅಮೆರಿಕನ್ ಚಾನಲ್ ನೋಡ್ತಾ ಇದ್ದೆ, ಅದರಲ್ಲಿ ಈ ಪಾಯಿಂಟ್ಗಳು ನಂಗೆ ಸಿಗುತ್ತೆ, ಎಷ್ಟೊಂದು ಪಾಯಿಂಟ್ಗಳು. ಅದನ್ನ ನೋಡಿ ನಿಮ್ಮ ಮುಂದೆ ಅಲ್ಲಿ ಕನ್ನಡದಲ್ಲಿ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದೀನಿ. ಸ್ವಲ್ಪ ಜಾಸ್ತಿ ರಿಸರ್ಚ್ ಮಾಡಿ ಇನ್ನೊಂದು ಸ್ವಲ್ಪ ಹೇಳ್ತಾ ಇದೀನಿ ಅಷ್ಟೇ. ಬಟ್ ಇದಕ್ಕೆ ಹೇಳಬೇಕು ಅಂತ ನಂಗೆ ಅನ್ಸಿದ್ದು ಇನ್ನೊಂದು ಯೂಟ್ಯೂಬ್ ನೋಡ್ಕೊಂಡು, ಆಯ್ತಾ? ನಂದು ನನ್ನ ಒಂದು ನಾನು ರಿಸರ್ಚ್ ಮಾಡಿದ ಅದ್ರ ಮೇಲೆ ಆಮೇಲೆ, ಬಟ್ ಈ ಐಡಿಯಾ ಬಂದಿದ್ದು ನಾನು ಇನ್ನೊಂದು ಯೂಟ್ಯೂಬ್ ವಿಡಿಯೋ ನೋಡ್ಕೊಂಡು, ಓಕೆ, ಆನೆಸ್ಟ್ ಆಗಿ ಹೇಳ್ತಾ ಇದೀನಿ, ಆಯ್ತಾ? ಸೊ ಈಗ ತಮಾಷೆ ಕೇಳೋಣ ಇದೇನಂತ, ನಂಗೆ ಆಶ್ಚರ್ಯ ಆಗುತ್ತೆ ಇವೆಲ್ಲ ನೋಡ್ತಾ ಇದ್ದಾರೆ. ತುಂಬಾ ಒಳ್ಳೆ ಪಾಯಿಂಟ್, ನಿಮ್ಗೆ ಹೇಳಲೇಬೇಕು ಅನ್ನೋಕ್ಕೋಸ್ಕರ ಈ ಪಾಯಿಂಟ್ನ ಹೇಳ್ತಾ ಇದ್ದೀನಿ ನಾನು. Quantum Computing ಅಂದ್ರೆ ಏನು ನೀವು ಕೇಳಿದಿರಾ? Quantum Computing ಅಂತ ಕೇಳಿದಿರಾ? ಇದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಇದು ಕ್ರಿಪ್ಟೋ ಕಿಲ್ಲರ್ ಹೆಂಗಾಗತ್ತೆ ಅಂತ ತಿಳ್ಕೊಳ್ಳೋಣ. ಇದರಿಂದ ಯಾವ ಕಮಾಡಿಟಿ ಅಥವಾ ಯಾವ ವಸ್ತುಗೆ ಈಗ ಬ್ಲಾಕ್ ಚೈನ್ ಅಥವಾ ಕ್ರಿಪ್ಟೋ ಕರೆನ್ಸಿ ಬಿಟ್ಕಾಯಿನ್ಗೆ ಸಿಕ್ಕಾಪಟ್ಟೆ ಒಂದು ಇನ್ವೆಸ್ಟ್ಮೆಂಟ್ ಇದೆ, ಎಷ್ಟೋ ಟ್ರಿಲಿಯನ್ ಡಾಲರ್ ಅಷ್ಟು ಒಂದು ಎಕಾನಮಿ ಇದೆ ಕ್ರಿಪ್ಟೋ ಕರೆನ್ಸಿದು. ಈಗ ಈ ಒಂದು ಟೆಕ್ನಾಲಜಿ ಬಂದ್ರೆ ಇಷ್ಟು ದುಡ್ಡು ಎಲ್ಲಿಗೆ ಹೋಗಬಹುದು ಅಂತ ಒಂದು ಅದು ಕೂಡ ಮಾತಾಡೋಣ, ಓಕೆನಾ? ಬನ್ನಿ, ವೆರಿ ಇಂಟ್ರೆಸ್ಟಿಂಗ್ ವಿಡಿಯೋ ಇರುತ್ತೆ. ನಾನು ಬಾಯಲ್ಲಿ ಹೇಳಕ್ ಬದಲು ಬರೆದು ತೋರಿಸಿದ್ರೆ ತುಂಬಾ ಚೆನ್ನಾಗಿ ಅರ್ಥ ಅರ್ಥ ಮಾಡಿಸ್ಬೋದು ಅಂತ ಅನ್ಕೊಂಡಿದ್ದೀನಿ. ಅದಕ್ಕೋಸ್ಕರ ನಮಗೆ ಬರೆದು ತೋರಿಸ್ತೇನೆ. ಸೊ ಈ ವಿಡಿಯೋ ಶುರು ಮಾಡಕ್ ಮುಂಚೆ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಣ ಏನಂತ. ಫಸ್ಟ್ ನಾವು ಬಿಟ್ ಅಂದ್ರೆ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ. ಬಿಟ್ ಅಂದ್ರೆ ಏನು? ನಿಮ್ಮ ಕಂಪ್ಯೂಟರ್ ಇದರಲ್ಲಿ ಟರ್ಮ್ ನಲ್ಲಿ ಝೀರೋ ಆರ್ ಒನ್. ಈಗ ನಾವೆಲ್ಲ ಕಂಪ್ಯೂಟರ್ ಚಿಪ್ಪು, ಸಿ ಪಿ ಯು ಅವೆಲ್ಲ I I I ಏನೋ ಇಂಟೆಲ್ ಸೆವೆನ್ ಚಿಪ್ಪು I ಎಲ್ಲ ಯೋಚನೆ ಮಾಡ್ತೀವಲ್ಲ ನಾವು. ಸೊ ಇದೇ ತರ ಒಂದು ಬಿಟ್ ಅಂದ್ರೆ ಝೀರೋ ಅಂಡ್ ಒನ್. ಏನ್ ಝೀರೋ ಅಂಡ್ ಒನ್ ಅಂದ್ರೆ ಇದು ನೋ, ಇದು ಎಸ್ ಅಂತ ಲಾಜಿಕ್ ಅಷ್ಟೇ. ಕಂಪ್ಯೂಟರ್ ಅನ್ಕೊಳುತ್ತೆ. ಈಗ ನಾನು ಹಿಂಗ್ ಹೋಗ್ತಾ ಇರ್ತೇ ಸಿಗ್ನಲ್, ಏನೋ ಒಂದು ಕಂಡೀಷನ್ ಮೀಟ್ ಆದ್ರೆ ಹಿಂಗ್ ಹೋಗು, ಮೀಟ್ ಆಗಿಲ್ಲ ಅಂದ್ರೆ ಹಿಂಗ್ ಹೋಗು ಅಂತ ಇರ್ತದೆ. So yes no. So one ಬಂದ್ರೆ ರಿಸಲ್ಟ್ ಹಿಂಗ್ ಹೋಗುತ್ತೆ, ಝೀರೋ ಬಂದ್ರೆ ಇದು. ಈಗ ಟೂ ಪ್ಲಸ್ ಟೂ ಫೋರ್ ಮಾಡ್ಬೇಕಂತ ಹೇಳ್ಬೇಕಂದ್ರೆ ಅದು ಈ ಝೀರೋ ಅಂಡ್ ಒನ್ ಆಡ್ ಮಾಡ್ಕೊಂಡು ಆಡ್ ಮಾಡ್ಕೊಂಡು ಈ ತರ ಒಂದು ಮತ್ತೆ ಇಲ್ಲೊಂದು ಬ್ರಾಂಚ್ ಆಗುತ್ತೆ, ಮತ್ತೆ ಇಲ್ಲೊಂದು ಬ್ರಾಂಚ್ ಆಗುತ್ತೆ, ಮತ್ತೆ ಇಲ್ಲೊಂದು ಬ್ರಾಂಚ್ ಆಗುತ್ತೆ, ಮತ್ತೆ ಇಲ್ಲೊಂದು ಬ್ರಾಂಚ್ ಆಗುತ್ತೆ. So decision making yes or no, yes or no, yes or no ಮಾಡ್ಕೊಂಡು ಡಿಸಿಷನ್ ಮಾಡ್ತಾ ಹೋಗುತ್ತೆ. ಫೈನಲ್ ನಿಮಗೆ ಟೂ ಪ್ಲಸ್ ಟೂ ಫೋರ್ ಅಂತ ಒಂದು ಲಾಜಿಕ್ ಹೈ ಲೆವೆಲ್ ಹೇಳ್ತಾ ನಿಮಗೆ. ಸೊ ಈ ಝೀರೋ ಅಂಡ್ ಒನ್ ಅನ್ನೋದು ಒನ್ ಬಿಟ್ ಅಂತ ಹೇಳ್ತೀವಿ ನಮ್ಮ ಕಂಪ್ಯೂಟರ್ಗಳಲ್ಲಿ, ಅದನ್ನ ನೋಡ್ತಾ ಇದೀವಿ. ಸೊ ಒನ್ ಬಿಟ್ ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ ನಿಮ್ಮ ಸಿ ಪಿ ಯು ಅಥವಾ ನಿಮ್ಮ operating system sixty four bit ಅಂತಂದ್ರೆ ಅಥವಾ ಒನ್ ಟ್ವೆಂಟಿ ಏಟ್ ಬಿಟ್ ಅಂತ ಹೇಳಿದ್ರೆ ಒಂದು ಸೆಕೆಂಡಿಗೆ ಆಯ್ತಾ ಈ ತರ ಡಿಸಿಷನ್ಗಳು ನೂರ ಇಪ್ಪತ್ತೆಂಟು ಮಾಡಬಲ್ಲದು. ಅರವತ್ನಾಲ್ಕು ಬಿಟ್ ಅಂತ ಹೇಳಿದ್ರೆ ಒಂದು ಸೆಕೆಂಡಿಗೆ ಈ ತರ ಡಿಸಿಷನ್ಗಳನ್ನ ಆಯ್ತಾ ಅರವತ್ನಾಲ್ಕು ಅಥವಾ ನೂರ ಇಪ್ಪತ್ತೆಂಟು ಮಾಡಬಲ್ಲದು ಅಂತ ನಾವು ನಾರ್ಮಲ್ ಕಂಪ್ಯೂಟಿಂಗ್ ಅಲ್ಲಿ ಹೇಳ್ತಾ ಇದೀವಿ. ಸೊ ಇದುವರೆಗೂ ಹೈಯೆಸ್ಟ್ ಬಿಟ್ ಬಂದಿರೋದು ಒನ್ ಟ್ವೆಂಟಿ ಏಟ್ ಬಿಟ್ ನಮ್ಮ ಈಗಿನ ಟೆಕ್ನಾಲಜಿ ಇದೆ. So one twenty eight bit highest ಇರೋದು. ಒನ್ ಬಿಟ್ ಅಂದ್ರೆ ಒಂದು ಸೆಕೆಂಡಿಗೆ ಒಂದು ಇದು ಆಪರೇಷನ್ ನೂರ ಇಪ್ಪತ್ತೆಂಟು ಮಾಡೋದು. ಮಲ್ಟಿಪಲ್ ಏರಿಯಾ ಮಾಡ್ಕೊಂಡ್ರೆ multiple into one twenty into ಅಷ್ಟು ಸಿ ಪಿಗಳನ್ನ ಮಾಡ್ಕೊಂಡು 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 ಹೋಗ್ಬೋದು. ಸೊ ಇದು ಲಿಮಿಟೇಷನ್ ಅಷ್ಟೇ ಈ ಕಂಪ್ಯೂಟರ್ಗಳದ್ದು, ಇವತ್ತಿನ ಒಂದು ಕಂಪ್ಯೂಟರ್ಗಳದ್ದು. ಅಥವಾ ಇದೊಂದು ತಿಳ್ಕೊಂಡಿರಿ, ಒಂದು ವಿಷಯ ಆಯ್ತು. ಎರಡನೇ ಪಾಯಿಂಟ್ ಏನು, ಈಗ Quantum Computing ಅಂದ್ರೆ ತಿಳ್ಕೊಳ್ಳೋಣ. ಈಗ ಕ್ವಾಂಟಮ್ ಅಂದ ತಕ್ಷಣ ನಮ್ಮ ಕೃಷ್ಣ ಪರಮಾತ್ಮ ಸರ್ವಾತ್ಮ ಎಲ್ಲಾ ಕಡೆನೂ ಇದ್ದಾನೆ ಅಂತ ಹೇಳ್ತಾರಲ್ಲ ಆ ತರ. ಸೊ ಎಲ್ಲಾ ಸ್ಟೇಟಲ್ಲೂ ಎಲ್ಲಾ ಕಡೆ ಇರುತ್ತೆ ಅಂತ ಹೇಳ್ತಾರೆ. ಇದಕ್ಕೆ ಸೂಪರ್ ಪೊಸಿಷನ್ ಅಂತ ಹೇಳ್ತಾರೆ. ಒಂದು ಸೂಪರ್ ಪೊಸಿಷನ್ ಏನು ಅಂತ ತಿಳ್ಕೊಳ್ಳೋಣ, ಆಮೇಲೆ ಕ್ವಾಂಟಮ್ ಕಂಪ್ಯೂಟರ್ ಅಂತ ತಿಳ್ಕೊಳ್ಳೋಣ. ಫಸ್ಟ್ ನಾವು ಬಿಟ್ ಅಂತ ಏನ್ ತಿಳ್ಕೊಂಡ್ವಿ, ಈಗ ಅದನ್ನು ಪಕ್ಕಕ್ಕೆ ಇಟ್ಕೊಂಡಿರಿ. ಸೂಪರ್ ಪೊಸಿಷನ್ ಅಂದ್ರೆ ಏನ್ ತಿಳ್ಕೊಳ್ಳೋಣ. ಸೂಪರ್ ಪೊಸಿಷನ್ ಅಂದ್ರೆ ನೀವು ಯಾವ್ದೊಂದು ವಸ್ತು, ಈಗ ಒಂದು ಒಂದು ಟೇಬಲ್ ಇದೆ, ಟೇಬಲ್ ಮೇಲೆ ಒಂದು ಬಾಲ್ ಇರುತ್ತೆ, ಈ ಟೇಬಲ್ ಮೇಲೆ ಬಾಲ್ ಇಲ್ಲ ಅಲ್ವಾ? ಸೊ ಇಲ್ಲಿ ಎಸ್, ಇಲ್ಲಿ ನೋ, ಕರೆಕ್ಟಾ? ಬಾಲ್ ಇಲ್ಲ ಈ ಪಾಯಿಂಟ್ ಅಲ್ಲಿ. ಬಟ್ ಸೂಪರ್ ಪೊಸಿಷನ್ ಅಂದ್ರೆ ಏನು ಅಂದ್ರೆ ಎಷ್ಟು ಸ್ಪೀಡ್ ಆಗಿರುತ್ತೆ ಆ ಕಂಪ್ಯೂಟರ್ ಅಂದ್ರೆ ನಿಮ್ಗೆ ಬಾಲ್ ಇಲ್ಲೂ ಕಾಣುತ್ತೆ ಇಲ್ಲೂ ಕಾಣುತ್ತೆ. ಅದು ಒಂದೇ ಬಾಲ್, ಎರಡು ಬಾಲ್ ಅಲ್ಲ. ಇಲ್ಲೂ ಎಸ್ ಬರುತ್ತೆ, ಇಲ್ಲೂ ಎಸ್ ಬರುತ್ತೆ, ಅಂದ್ರೆ ಇಲ್ಲೂ ನೋ ಬರುತ್ತೆ, ಅಲ್ಲೂ ನೋ ಬರುತ್ತೆ ಅಲ್ವಾ? ಸೊ ಇದಕ್ಕೆ ಸೂಪರ್ ಪೊಸಿಷನ್ ಅಂತ ಹೇಳ್ತಾರೆ. ಅಥವಾ ಎಲ್ಲಾ ಕಡೆನೂ ಎಸ್ ಇರುತ್ತೆ, ಎಲ್ಲೋ ನೋ ಇರುತ್ತೆ ಅಂತ ಒಂದು ಕಾನ್ಸೆಪ್ಟ್ ಅದು. ಅಥವಾ ಅದು ಯಾಕಾಗತ್ತೆ ಅಂತ ಸುಮ್ಮನೆ ಒಂದು ಹೈ ಲೆವೆಲ್ ಹೇಳ್ತೀನಿ. ಈಗ ಲೈಟ್, ಈಗ ನಾ ನಾ ಇಲ್ಲಿ ನಿಂತ್ಕೊಂಡಿರ್ತೀನಿ, ನಾ ಇಲ್ಲಿ ನೋಡ್ಕೊಂಡು ಇದನ್ನ ನೋಡ್ತಾ ಇರ್ತೀನಿ, ವಾಪಸ್ ಇದನ್ನ ನೋಡ್ತೀನಿ. ನೋಡ್ಬೇಕಾದ್ರೆ ಈ ಬಾಲ್ ಏನಾದ್ರೂ ಲೈಟ್ಗೆ ಗಿಂತ ಫಾಸ್ಟ್ ಆಗಿ ಇಲ್ಲಿ ಟ್ರಾವೆಲ್ ಮಾಡಕ್ಕಾದ್ರೆ, ಲೈಟ್ ಗಿಂತ ಫಾಸ್ಟ್ ಆಗಿ ಜಾಗ ಟ್ರಾವೆಲ್ ಮಾಡಕ್ಕಾದ್ರೆ ನಮ್ಮ ಬಾಲ್ ಇಲ್ಲೂ ಇರಂಗ್ ಕಾಣುತ್ತೆ, ಇಲ್ಲೂ ಇರಂಗ್ ಕಾಣುತ್ತೆ. ಯಾಕಂದ್ರೆ ಲೈಟ್ ನಮ್ಗೆ ರಿಫ್ಲೆಕ್ಟ್ ಆಗಿ ವಾಪಸ್ ಬರ್ಬೇಕಲ್ವಾ, ಈಗ ಹೋಗಿ ರಿಫ್ಲೆಕ್ಟ್ ಆಗಿ ವಾಪಸ್ ಬರ್ಬೇಕು ಲೈಟ್ ನಮ್ಗೆ ಕಾಣಬೇಕು ಅಂದ್ರೆ. ಸೊ ಅಕಸ್ಮಾತ್ ಇದು ಲೈಟ್ ಗಿಂತ ಫಾಸ್ಟ್ ಆಗಿ ಓಡಾಡ್ತಾ ಇದ್ರೆ ನಮಗೆ ವೆರಿ ಈಸಿಯಾಗಿ ನಮಗೆ ಇದು ಬಾಲ್ ಎರಡು ಕಡೆ ಅಂತ ಕಾಣುತ್ತೆ. ಇದೊಂದು ಕಾನ್ಸೆಪ್ಟ್ ಅಷ್ಟೇ, ಕಾನ್ಸೆಪ್ಟ್ ಲೆವೆಲ್ ತಿಳ್ಕೊಳ್ಳಿ. ಸೊ ಸೂಪರ್ ಪೊಸಿಷನ್ ಸ್ವಲ್ಪ ಅದೇ ತರ ಅದೇ ತರ ಒಂದು ಲೆವೆಲ್ ಅಲ್ಲಿ ಮಾತಾಡುವಂಥದ್ದು. ಸೊ ಅದಕ್ಕೇನೆ ಕ್ವಾಂಟಮ್ ಫಿಸಿಕ್ಸ್ ಅಂತ ಹೇಳ್ತಾರೆ. ಕ್ವಾಂಟಮ್ ಫಿಸಿಕ್ಸ್ ನಾ ಬಾಲ್ ಎಕ್ಸಾಂಪಲ್ ಕೊಟ್ಟರೆ ಕ್ವಾಂಟಮ್ ಫಿಸಿಕ್ಸ್ ಅಲ್ಲಿ ಬರುವಂತ ಒಂದು ಸಬ್ಜೆಕ್ಟ್. ಸೊ Quantum Computing ಏನ್ ಮಾಡ್ತಾರೆ ಅಂದ್ರೆ, ಈ ಒಂದು ನಮ್ಮ ಸಿ ಪಿ ಯುನ ಈಗ ಏನ್ ಬಿಟ್ ಅಂತ ಹೇಳಿದ್ ನಾವು ನೂರ ಇಪ್ಪತ್ತೆಂಟು ಬಿಟ್ ಅಂತ ಹೇಳಿದ್ನಲ್ಲ, ಇದನ್ನ ತುಂಬಾ ಫಾಸ್ಟ್ ಮಾಡ್ಬಿಟ್ರೆ, ಅಂದ್ರೆ ಲೈಟ್ ಗಿಂತ ಫಾಸ್ಟ್ ಅಂತ ಹೇಳ್ತಾರಲ್ಲ ಆ ತರ ತುಂಬಾ ಫಾಸ್ಟ್ ಮಾಡ್ಬಿಟ್ರೆ ನಂಗೆ one and zero super position ಮಾಡ್ಕೋಬಹುದು. ಅಂದ್ರೆ ಎಲ್ಲಾ ಕಡೆ ಒಂದು ಇರೋಂಗೆ ಜೀರೋ ಹೆಂಗೋ ಮಾಡ್ಕೋಬಹುದು. ಸಣ್ಣ ಆಪರೇಷನ್ಸ್ ಗಳು, ಡಿಸಿಷನ್ ಮೇಕಿಂಗ್ ಆಪರೇಷನ್ ಇದೆ, ಅದನ್ನ ತುಂಬಾ ಫಾಸ್ಟ್ ಆಗಿ ಮಾಡ್ಬೋದು ಅಂತ ಒಂದು ಲಾಜಿಕ್ ಬರುತ್ತೆ. ಇದೊಂದು ಹೈಯರ್ ಲೆವೆಲ್ ಟೆಕ್ನಾಲಜಿ ಈಗ ಬರ್ತಿರೋದು. ಅದಕ್ಕೆ Quantum Computing ಅಂತ ಹೇಳ್ತಾರೆ ಈ ಒಂದು ಲಾಜಿಕ್ ನ ಫಾಸ್ಟ್ ಆಗಿ ಮಾಡೋದಕ್ಕೆ. ಇದು ಎಷ್ಟು ಫಾಸ್ಟ್ ಅಂದ್ರೆ ten to the power of ನೂರ ಇಪ್ಪತ್ತೆಂಟು ಆಪರೇಷನ್ಸ್ ಪರ್ ಸೆಕೆಂಡ್. ಇದೇನು ಬರೀ ನೂರ ಇಪ್ಪತ್ತೆಂಟು ಆಪರೇಷನ್ಸ್ ಪರ್ ಸೆಕೆಂಡ್ ಮಾಡ್ತಾ ಇರುತ್ತೆ ಅಷ್ಟೇನೆ. ಇದು ನೂರ ಇಪ್ಪತ್ತೆಂಟು ಟೆನ್ ಟು ಒನ್ ಟ್ವೆಂಟಿ ಅಂದ್ರೆ ಒನ್ ಫಾಲೋಡ್ ಬೈ ನೂರ ಇಪ್ಪತ್ತೆಂಟು ಝೀರೋಗಳು. ಅರ್ಥ ಮಾಡ್ಕೊಳ್ಳಿ, ನೂರ ಇಪ್ಪತ್ತೆಂಟು ಪಾಯಿಂಟ್ ಝೀರೋಗಳು, ಅಷ್ಟು ಇನ್ನು ಬರೆಯೋಕೆ ಜಾಗ ಇಲ್ಲ, ಅಷ್ಟು ಝೀರೋಗಳು ಆಪರೇಷನ್ಸ್ ಅಂದ್ರೆ ಎಸ್ ನೋ ಆಪರೇಷನ್ಸ್ಗಳು ಒಂದು ಸೆಕೆಂಡಿಗೆ ಮಾಡುತ್ತದೆ. ಅದಕ್ಕೆ ಕ್ಯೂಬಿಟ್ ಅಂತ ಹೇಳ್ತಾರೆ, Q Q U B I T. ಇದು ನಾರ್ಮಲ್ ಬಿಟ್ಟು ಅಂದ್ರೆ ನೂರ ಇಪ್ಪತ್ತೆಂಟು ಆಪರೇಷನ್ಸ್ ಪರ್ ಸೆಕೆಂಡ್. ಕ್ಯೂಬಿಟ್ ಅಂದ್ರೆ ten to one twenty eight ಮಾಡೋದಕ್ಕೆ ಒನ್ ಕ್ಯೂಬಿಟ್ ಅಂತ ಹೇಳ್ತೀವಿ. ಅಂದ್ರೆ ಎಷ್ಟು ಫಾಸ್ಟ್ ಅರ್ಥ ಮಾಡ್ಕೊಳ್ಳಿ, ಲಕ್ಷಾಂತರ ಟೈಮ್ ಫಾಸ್ಟ್ ಆಗುತ್ತೆ ಕ್ಯೂ Quantum Computing ಬಂದ್ರೆ. ಇವತ್ತಿನ ಮಟ್ಟಕ್ಕೆ ಚೈನಾದವರು five hundred and four qubit ಚೈನಾದವ್ರು ಮಾಡಿರೋಂಥದ್ದು qubit computer ಮಾಡ್ತಾರೆ. ಅಂದ್ರೆ five hundred and four into ten to the power of one twenty eight operations per second. ಇಷ್ಟು ಮಾತ್ರ ಅಲ್ಲ, into five hundred and four ಅಂತ ಒಂದು ಚಿಪ್ ನ, ಒಂದು ಸಿ ಪಿ ಯು ಒಂದು ಒಂದು ಚಿಪ್ ನ ಕ್ಯೂ Quantum Computing ಚಿಪ್ ನ ತಯಾರಿಸಿ ಆಲ್ರೆಡಿ ಪ್ರಯೋಗಕ್ಕೆ ಇಳಿಸಿದ್ದಾರೆ. ಇದೊಂದು ತಿಳ್ಕೊಂಡಿರಿ ಏನಾಗ್ತದೆ ಅಂತ. ಸೊ ಇದುವರೆಗೂ ನಾವು ನೀವು ಪರ್ಸನಲ್ ಕಂಪ್ಯೂಟರ್ ಎಲ್ಲ ಮಾಡ್ತೀವಿ, ಸಿಕ್ಸ್ಟಿ ಫೋರ್ ಬಿಟ್ ಮಾಡ್ತಾ ಇದೀವಿ, highest one twenty eight bit ಇದೆ ಆಯ್ತಾ. ಬಟ್ ಆದ್ರೆ Quantum Computing ಅಂದ್ರೆ ಅಷ್ಟು ಫಾಸ್ಟ್ ಆಗಿರೋದ್ರಿಂದ ಅದಕ್ಕೆ ನಾವು ಒಂದು ಸೂಪರ್ ಪೊಸಿಷನ್ ಟೆಕ್ನಾಲಜಿ ಬರುತ್ತೆ, ಅದು ಕ್ವಾಂಟಮ್ ಫಿಸಿಕ್ಸ್ ಅಲ್ಲಿ ಬರುತ್ತೆ. ಅದನ್ನೇ ನಾವು ಕಂಪ್ಯೂಟಿಂಗ್ ಬಂದಾಗ ಕ್ವಾಂಟಮ್ Quantum Computing ಅಂತ ಹೇಳ್ತೀವಿ. ಆ Quantum Computing ಒಂದು ಇದು ಬಂದು ಬಿಟ್ ಅಲ್ಲ, ಕ್ಯೂಬಿಟ್. ಕ್ಯೂಬಿಟ್ ಅಂದ್ರೆ ten to one twenty eight per second. ಇವಾಗ ಕಂಡಿಡಿದು ಐನೂರ ನಾಲ್ಕು ಕ್ಯೂಬಿಟ್ ಅಂತ ಒಂದು ಚಿಪ್ ನ ಚೈನಾದವರು ರೆಡಿ ಮಾಡಿ ಆಲ್ರೆಡಿ ಇಂಪ್ಲಿಮೆಂಟ್ ಮಾಡಿ ಆಲ್ರೆಡಿ ಯೂಸ್ ಮಾಡಕ್ ಶುರು ಮಾಡಿದ್ದಾರೆ ಒಂದು ಟೆಕ್ನಾಲಜಿ ಒಂದು ಡೊಮೇನ್ ಅಲ್ಲಿ. ಇದಿಷ್ಟು ಇಟ್ಕೊಳ್ಳೋಣ ಆಯ್ತಾ. ನೆಕ್ಸ್ಟ್ ಈಗ ಏನ್ ಮಾಡೋಣ, ಇನ್ನೊಂದು ಇದು ಟೆಕ್ನಾಲಜಿ ಇಂಪ್ರೂವ್ಮೆಂಟ್ ಕ್ವಾಂಟಮ್ ಫಿಸಿಕ್ಸ್ ಅಲ್ಲಿ, Quantum Computing ಅಲ್ಲಿ, ಓಕೆನಾ. ನೆಕ್ಸ್ಟ್ ಬರೋಣ ನಮ್ಮ ಕ್ರಿಪ್ಟೋ ಕರೆನ್ಸಿಗೆ. ಕ್ರಿಪ್ಟೋ ಅಂದ್ರೆ ಏನು? ಕ್ರಿಪ್ಟೋ ಅನ್ನೋದೊಂದು ಬ್ಲಾಕ್ ಚೈನ್ ಟೆಕ್ನಾಲಜಿ ಮೇಲೆ ವರ್ಕ್ ಆಗುವಂತ ಒಂದು ಕೆಲಸ ಅಲ್ವಾ. ಬ್ಲಾಕ್ ಚೈನ್ ಅಂದ್ರೆ ಏನು? ಎಷ್ಟೊಂದು ಕಂಪ್ಯೂಟರ್ ಇದೆ, ಒಂದಕ್ಕೊಂದಕ್ಕೊಂದು ಕನೆಕ್ಟ್ ಆಗಿರುತ್ತೆ, ಎಲ್ಲ ಕನೆಕ್ಟ್ ಆಗಿರುತ್ತೆ. ತುಂಬಾ ಹೈ ಲೆವೆಲ್ ಹೇಳ್ತಾ ಇದೀನಿ. ಎಷ್ಟೊಂದು ಕಂಪ್ಯೂಟರ್ಗೆಲ್ಲ ಕನೆಕ್ಟ್ ಆಗಿರುತ್ತೆ, ಹಿಂಗೆ ಕಂಪ್ಯೂಟರ್ ಕಂಪ್ಯೂಟರ್ ಕನೆಕ್ಟ್ ಆಗಿರುತ್ತೆ. ಒಂದು ಕಂಪ್ಯೂಟರ್ ಅಲ್ಲಿ ಏನಾದ್ರೂ ಆಪರೇಷನ್ಸ್ ಆದ್ರೆ, ಅಂದ್ರೆ ಈಗ ನಿಮ್ಮ ಹತ್ರ ಯಾರು ನಮ್ಮ ಪ್ರಿಯರಾಂಬಿಕೆ ಹತ್ರ ಹತ್ತು ಬಿಟ್ ಕಾಯಿನ್ ಇದೆ ಅಂತ ಅನ್ಕೊಳ್ಳೋಣ, ಅಷ್ಟೊಂದಿಲ್ಲ ಆದ್ರೆ ಇದೆ ಅನ್ಕೊಳ್ಳೋಣ. ಇನ್ನೊಬ್ಬ ಪ್ರಿಯರಾಮ್ ಆಯ್ತು, ಇನ್ನೊಬ್ಬ ಶ್ರೀಧರನ ಹತ್ರ ಒಂದು ಎಂಟು Bitcoin ಇದೆ ಅಂತ ಅನ್ಕೊಳ್ಳೋಣ, ಆಯ್ತಾ? ಸೊ ಇಷ್ಟ ಈ ಒಂದು ಇನ್ಫಾರ್ಮೇಶನ್ ಪ್ರತಿ ಒಂದು ಕಂಪ್ಯೂಟರ್ ಅಲ್ಲುವೆ, ಆಯ್ತಾ, ಲೆಡ್ಜರ್, ಇದಕ್ಕೆಲ್ಲ ಲೆಡ್ಜರ್ಸ್ ಅಂತ ಹೇಳ್ತಾರೆ. ಪ್ರತಿಯೊಂದು ಕಂಪ್ಯೂಟರ್ನ ಲೆಡ್ಜರ್ಗಳಲ್ಲೂ ಅದು ನಮೂದಿಸಲಾಗಿರುತ್ತದೆ. ಯಾವಾಗ ಈ ಎಂಟು ಬಿಟ್ಟಲ್ಲಿ ಈಗ ಪ್ರಿಯರಾಮು ಇನ್ನೊಂದು ಕಂ ಇವ್ರ ಹತ್ರ ತಗೊಂಡ ಅಂತ ಅನ್ಕೊಳ್ಳೋಣ, ಪರ್ಚೇಸ್ ಮಾಡ್ದ, ದುಡ್ಡು ಟ್ರಾನ್ಸ್ಫರ್ ಮಾಡಿ ಪರ್ಚೇಸ್ ಮಾಡ್ದ ಒಂದು Bitcoin ಅನ್ಕೊಳ್ಳೋಣ. ಸೊ ಪ್ರಿಯರಾಮ್ ಹತ್ರ ಹನ್ನೊಂದಾಯ್ತು, ಇವ್ರ ಹತ್ರ ಏಳು ಆಯ್ತು ಅನ್ನೋದನ್ನು ಅದಾದ ತಕ್ಷಣನೇ ಪ್ರತಿ ಒಂದು ಲೆಡ್ಜರ್ ಅಲ್ಲಿ ಅದು ಇಂಪ್ಲಿಮೆಂಟ್ ಆಗ್ಬಿಡುತ್ತೆ. ಇದಕ್ಕೆ block chain technology high level ಹೇಳ್ತಾ ಇದೆ ನಿಮಗೆ. ಸೊ ಯಾರು ಒಂದು ಇಲ್ಲಿ ಇಲ್ಲೋ ಒಬ್ಬ ಯಾರೋ ಚೇಂಜ್ ಮಾಡಿದ್ರು, ಮ್ಯಾನಿಪುಲೇಷನ್ ಮಾಡಿ ಚೇಂಜ್ ಮಾಡಿದ್ರು, ಬೇರೆ ಕಡೆ ರೆಪ್ಲಿಕೇಶನ್ ಒರಿಜಿನಲ್ ಎಂಟ್ರಿ ಇರೋದ್ರಿಂದ ಇದು ಕೂಡ ವಾಪಸ್ಸು ಎರರ್ನ ರೆಕ್ಟಿಫೈ ಮಾಡ್ಕೊಳುತ್ತೆ. ಸೊ ಯಾರು ಇದನ್ನ ಪೆನಿಟ್ರೇಟ್ ಮಾಡೋಕ್ಕಾಗಲ್ಲ, ಇದನ್ನ ಚೇಂಜ್ ಮಾಡೋಕ್ಕಾಗಲ್ಲ, ಯಾರನ್ನ ಭೇದಿಸಕ್ಕಾಗಲ್ಲ, ತುಂಬಾ ಸೇಫ್ಟಿ ಅಂತ ಒಂದು ಕ್ರಿಪ್ಟೋ ಕರೆನ್ಸಿಗಳು ನೋಡ್ತಾರೆ. ಸೊ Bitcoin ತರನೇ ಬೇರೆ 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 ಕಾಯಿನ್ಗಳು ಈ ತರ ಒಂದು ಟೆಕ್ನಾಲಜಿ, ಒಂದು ಬ್ಲಾಕ್ ಚೈನ್ ಟೆಕ್ನಾಲಜಿಲಿ ಓಡ್ತಾ ಇರುತ್ತೆ. ಇದೊಂದು ಹೈ ಲೆವೆಲ್ ಟೆಕ್ನಾಲಜಿ ಹೇಳ್ತಾ ಇದೀನಿ. ಈಗ ಯಾರು ಯಾಕೆ ಭೇದಿಸಕ್ಕಾಗಲ್ಲ, ಯಾರು ಯಾಕೆ ಅಷ್ಟೂ ಕಂಪ್ಯೂಟರ್ನ ಒಂದೇ ಸರಿ ಚೇಂಜ್ ಮಾಡೋಕ್ಕಾಗಲ್ಲ? ಯಾಕೆ ಅಂದರೆ ಈ ಕಂಪ್ಯೂಟರ್ಗಳ ಹೊರಗೆ ಅಥವಾ ಈ ಕಂಪ್ಯೂಟರ್ ಈ ಬ್ಲಾಕ್ ಚೈನ್ ನ ಕಾಪಾಡುವಂತಿರುವುದು ಒಂದು ಫೈರ್ ವಾಲ್. ಫೈರ್ ವಾಲ್ ಅಂದ್ರೆ ವಾಲ್ ಅಂದ್ರೆ ಗೋಡೆ, ಫೈರ್ ವಾಲ್ ಅಂದ್ರೆ ಟೆಕ್ನಾಲಜಿ, ಕಂಪ್ಯೂಟರ್ ಟೆಕ್ನಾಲಜಿಲಿ ಫೈರ್ ವಾಲ್ ಒಂದು ಗೋಡೆ, ಒಂದು ಆರ್ಟಿಫಿಷಿಯಲ್ ಗೋಡೆ ಅಂತ ಅನ್ಕೋಬಹುದು. ಅದು ಒಂದು ದೊಡ್ಡ ಗೋಡೆ ಇರುತ್ತೆ. ಇದು ಇದಕ್ಕೆ ಈ ಟೆಕ್ನಾಲಜಿಗೆ S H A two fifty six ಅಂತ ಹೇಳ್ತಾರೆ. ಇದು ಹೈಯೆಸ್ಟ್ ಲೆವೆಲ್ ಆಫ್ ಎನ್ಕ್ರಿಪ್ಷನ್ ಇವತ್ತಿಗಿರೋದು. ಹೈಯೆಸ್ಟ್ ಲೆವೆಲ್ ಆಫ್ ಎನ್ಕ್ರಿಪ್ಷನ್ ಅಂದ್ರೆ ಏನು? ಲಾಕ್ಗಳು, ಬೀಗ ಅನ್ಕೊಳ್ಳಿ. ಇದಕ್ಕೆ ಹಾಕಿರುವಂತಹ ಬೀಗ, ಈ ಬೀಗದ ಹೆಸರು S H A twenty rupees ಅನ್ಕೊಳ್ಳೋಣ. ಇದಕ್ಕೊಂದು ಎನ್ಕ್ರಿಪ್ಷನ್ ಇದು. ಸೊ ಇದು ಬಂದು ಭೇದಿಸ್ಬೇಕಿದ್ರೆ ಒಳಗೆ ಹೋಗ್ಬೇಕು ಅಂದ್ರೆ ನೀವು ಅದಕ್ಕೆ ಒಂದು ಪಬ್ಲಿಕ್ ಕೀ, ಇನ್ನೊಂದು ಪ್ರೈವೇಟ್ ಕೀ ಅಂತ ಇರುತ್ತೆ. ಎರಡು ಕೀಗಳಿರುತ್ತೆ. ನೀವು ಒಂದು ಲಾಕರ್, ಬ್ಯಾಂಕ್ ಲಾಕರ್ ಹೋದ್ರೆ ಒಂದು ಮ್ಯಾನೇಜರ್ ಹತ್ರ ಒಂದು ಕೀ ಇರುತ್ತೆ, ನಿಮ್ಮ ಹತ್ರ ಒಂದು ಕೀ ಇರುತ್ತಲ್ಲ, ಅದೇ ತರ ಪಬ್ಲಿಕ್ ಕೀ ಒಂದು ಪ್ರೈವೇಟ್ ಕೀ ಅಂತ ಇರುತ್ತೆ. ಈ ಎರಡೂ ಕೀನ ಹಾಕಿದ್ರೆ ನಿನ್ನ ಒಳಗ್ ಬಿಡ್ತಾನೆ, ನಿಮ್ಗೆ ಇಲ್ಲಿ ಏನಾದ್ರೂ ಆಪರೇಷನ್ಗಳನ್ನ ನಾವು ಮಾಡ್ಕೋಬಹುದು. ಇದೊಂದು ಬ್ಲಾಕ್ ಚೈನ್ ನ ಒಂದು ಇದು. ಈ ಲಾಕ್ ಹೆಂಗ್ ಮಾಡಿರ್ತಾರೆ ಅಂತ ಕೇಳಿದ್ರೆ ಇದೆಲ್ಲ ಒಂದು ಆ ಒಂದು ಒಗಟುಗಳು ಒಗಟುಗಳು ಅನ್ಕೊಳ್ಳೋಣ. ಈ ಒಗಟುಗಳನ್ನ ಬಿಡ್ಸಕ್ಕೆ ಸಾಧ್ಯನೇ ಇಲ್ಲ. Normal computer one twenty eight bit ಕಂಪ್ಯೂಟರ್ನ ಯೂಸ್ ಮಾಡಿದ್ರೆ ನಮಗೆ ಎಷ್ಟೋ ಲಕ್ಷ ವರ್ಷಗಳು ಬೇಕು. ಎಷ್ಟೋ ಲಕ್ಷಗಳ ವರ್ಷಗಳಾದ್ಮೇಲೆ ಈ ಒಗಟುಗಳನ್ನ ಬಿಡಿಸ್ಬೋದಂತೆ. ಅಂದ್ರೆ ಮಲ್ಟಿಪಲ್ ಟ್ರೈ ಮಾಡಿ ಟ್ರೈ ಮಾಡಿ ಟ್ರೈ ಮಾಡಿ ಟ್ರೈ ಮಾಡಿ ಟ್ರೈ ಮಾಡಿ ಟ್ರೈ ಮಾಡಿ ಆ ಒಗಟನ್ನ ಬಿಡ್ಸಕ್ಕೆ ಟ್ರೈ ಮಾಡಿ ಟ್ರೈ ಮಾಡಿ ಟ್ರೈ ಮಾಡಿ ಎಷ್ಟೋ ಲಕ್ಷಗಳ ವರ್ಷಗಳು ಬೇಕಂತೆ ಈ ಒಗಟನ್ನ ಬಿಡ್ಸಕ್ಕೆ ಇವತ್ತಿನ ಒಂದು ಕಂಪ್ಯೂಟಿಂಗ್ ಪವರ್ ಅಲ್ಲಿ. ಸೊ ನೂರ ಇಪ್ಪತ್ತೆಂಟು ಬಿಟ್ ಏನಿದೆ ಅದು ಸಾಧ್ಯನೇ ಲಕ್ಷ ಎಷ್ಟು ಲಕ್ಷಗಳ ವರ್ಷಗಳು ಬೇಕು. ಅದಕ್ಕೆ ಇದು ಪೆನಿಟ್ರೇಟ್ ಮಾಡಕ್ ಆಗದೆ ಇರುವಂತಹ ಒಂದು ಗೋಡೆ ಅಂತ ಅನ್ಕೊಳ್ಳೋಣ ಈಗ. ಆದರೆ ಇದು ಹೋಯ್ತು ಬಾಸ್. ಏನ್ ಬರ್ತಾ ಇದೆ? ಕ್ಯೂಬಿಟ್ ಬರ್ತಾ ಇದೆ. ಕ್ಯೂಬಿಟ್ ಏನ್ ಬರ್ತಾ ಇದೆ? ಕ್ಯೂಬಿಟ್ ಬರ್ತಾ ಇರೋದೇನು one twenty eight per second ಅಲ್ಲ, ten to the power of one twenty eight per second speed ಅಲ್ಲಿ ವರ್ಕ್ ಆಗುತ್ತೆ qubit. Into five hundred and four already ಬಂದ್ಬಿಟ್ಟಿದೆ. ಇಷ್ಟು ಸ್ಪೀಡ್ ಇದ್ರೂನು S H A two fifty six ನ ಬೇದ್ಸಕ್ಕಾಗಲ್ಲ. ಇವಾಗ್ಲೂ ನಮ್ಗೊಂದು ಸಾವಿರಾರು ವರ್ಷ ಬೇಕಂತ, ಇವಾಗ್ಲೂ ಸಾವಿರಾರು ವರ್ಷಗಳು ಬೇಕು ಇದನ್ನ ಬೇದ್ಸಕ್ಕೆ, ಆಯ್ತಾ? ಸೊ ಇವಾಗ್ಲೂ ಇಷ್ಟು ಪವರ್ ಇದ್ರೂ ಇದನ್ನ ಬೇದ್ಸಕ್ಕಾಗಲ್ಲ, ಒನ್ ಟ್ವೆಂಟಿ ಅಂತೂ ಬೇದ್ಸಕ್ಕೆ ಆಗಲ್ಲ ಬಿಟ್ಟಾಕಿ. ಬಟ್ ಇಷ್ಟು ಪವರ್ ಇರುವ ಕಂಪ್ಯೂಟರ್ ನೋಡಿ, ಏನ್ ಒಡ ಒಗಟ್ ಬಿಡ್ಸೋದೇನು, ಇದು ಒಂದು ಕಂಪ್ಯೂಟರ್ ಪ್ರೋಗ್ರಾಮಿಂಗ್, ಇದು ಒಂದು ಎನ್ಕ್ರಿಪ್ಷನ್, ಒಂದು ಸಾಫ್ಟ್ವೇರ್ ಇದುವೆ. ಆ ಒಗಟನ್ನ ಬಿಡ್ಸಕ್ಕೂ ಒಂದು ಸಾಫ್ಟ್ವೇರ್ ಒಂದು ಜನರೇಟ್ ಮಾಡ್ತಾರೆ ಎ ಐ ಬೇಸ್ ಮೇಲೆ. ಕ್ಯೂಬಿಟ್ ಆಕ್ಚುಲಿ ಬಂದು ಇನ್ನೊಂದು ತಿಳ್ಕೊಳ್ಳಿ, Quantum Computing ಎ ಐ ಅಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ತುಂಬಾ ಜಾಸ್ತಿ ಯೂಸ್ ಮಾಡ್ತಾರೆ ಹೋಗ್ತಾ ಹೋಗ್ತಾ. ಸೊ ಎ ಐ ಇನ್ನು ಪವರ್ಫುಲ್ ಪವರ್ಫುಲ್ ಆಗ್ತಾ ಹೋಗುತ್ತೆ ಎ ಐ ಕ್ಯೂಬಿಟ್ ಯೂಸ್ ಮಾಡ್ತಾ ಮಾಡ್ತಾ. ಸೊ ಹಾಗಾಗಿ ಈಗ ಇವತ್ತಿನ ಮಟ್ಟಕ್ಕೆ ನೋಡಿ, ಅರ್ಥ ಮಾಡ್ಕೊಳ್ಳಿ, last one or two years ಅಲ್ಲಿ ಒನ್ ಕ್ಯೂಬಿಟ್ ಇತ್ತು ಅಥವಾ ಒನ್ ಕ್ಯೂಬಿಟ್ ಇತ್ತು. Already one or two years last two three years ಅಲ್ಲೇ five hundred and four qubit ಅಷ್ಟು ಹೋಗಿದೆ ಟೆಕ್ನಾಲಜಿ ಆಲ್ರೆಡಿ. ಇದಕ್ಕೆ ಚಿಪ್ನ ನಾರ್ಮಲ್ ನೀವು ಸಿಲಿಕಾನ್ ಅಲ್ಲೆಲ್ಲ ತಯಾರ್ಸಕ್ಕಾಗಲ್ಲ ಇದನ್ನ. ಇದಕ್ಕೆ ಸ್ಪೆಷಲ್ ಐಟಮ್ಗಳು, ಸ್ಪೆಷಲ್ ಹಾರ್ಡ್ವೇರ್ಗಳನ್ನ ತಯಾರು ಮಾಡ್ಬೇಕು, ಸ್ಪೆಷಲ್ ಒಂದು ಎಲಿಮೆಂಟ್ ತಯಾರು ಮಾಡ್ಬೇಕು. ತಯಾರು ಮಾಡ್ತಿದ್ದಾರೆ I B M ಅವರು, ಅವರು ಇವರು, ಗೂಗಲ್, ಮೈಕ್ರೋಸಾಫ್ಟ್, ಪ್ರತಿ ಒಂದು ಕಂಪ್ನಿನೂ ಇದ್ರ ಮೇಲೆ ಕೆಲಸ ಮಾಡ್ತಾರೆ. ಇವತ್ತಿಗೆ ಮಟ್ಟಿಗೆ ಯು ಎಸ್ ಮತ್ತೆ ಚೈನಾ ಇದರಲ್ಲಿ ಲೀಡರ್ಸ್ಗಳು. ಅದರಲ್ಲೂ China is super duper leader quantum computing ಅಲ್ಲಿ. ಸೊ ಅವರುಗಳು ಏನ್ ಮಾಡ್ತಿದ್ದಾರೆ, ಈ ಫೈವ್ ಹಂಡ್ರೆಡ್ ಅಂಡ್ ಫೋರ್ ನ ಅವ್ರು ಎಸ್ಟಿಮೇಟ್ ಮಾಡಿರೋದು ಈ next three to five years ಅಲ್ಲಿ, ತ್ರೀ ಟು ಫೈವ್ ಇಯರ್ಸ್ ಅಲ್ಲಿ ಫೋರ್ ತೌಸಂಡ್ ಇಂದ ಫೋರ್ ಮಿಲಿಯನ್, ನಾಲ್ಕು ಮಿಲಿಯನ್ ಅಂದ್ರೆ ನಲವತ್ತು lakh, four forty lakhs, four thousand four lakh qubit ಅಷ್ಟು ದೊಡ್ಡ ಫಾಸ್ಟ್ ಆಗಿ ಚಿಪ್ ತಯಾರಿಸಾರಂತ ಅವರು, ಅಂತ ಅಷ್ಟು ಕಾನ್ಫಿಡೆಂಟ್ ಆಗಿದ್ದಾರೆ ಅವರು. ಸೊ ಬರೀ ಐನೂರ ನಾಲ್ಕು into ten to power one twenty eight per second ಇರುವಂತ ಸ್ಪೀಡ್ ಗ್ರೇಟ್ ಸ್ಪೀಡ್ ನಮ್ಮ ಈ ಕರೆಂಟ್ ಕಂಪ್ಯೂಟರ್ ಕಂಪೇರ್ ಮಾಡಿದ್ರೆ. But in next three to five years ಅಲ್ಲಿ ನಾಲ್ಕು ಸಾವಿರದಿಂದ ನಲವತ್ತು ಲಕ್ಷ ಕ್ಯೂಬಿಟ್ ಮಾಡುವಂತಹ ಚಿಪ್ಗಳು ಬರುತ್ತದೆ ಅಂತೆ. ಅಂದ್ರೆ ಅವರು ಎಸ್ಟಿಮೇಷನ್ ಮಾಡ್ತಾ ಇದಾರಂತೆ. ಚೈನಾದವರು, ಅಮೆರಿಕದಲ್ಲೂ ಆ ಎಲ್ಲ ಕಂಪನಿಗಳು ಅದ್ರ ಮೇಲೆ ಕೆಲಸ ಮಾಡ್ತಿದಾರಂತೆ. ಅಕಸ್ಮಾತ್ ನಿಜ ಆಗ್ಬಿಟ್ರೆ, ಅಕಸ್ಮಾತ್ ಇಷ್ಟು ಫಾರ್ಟಿ ಲ್ಯಾಕ್ಸ್ ಅಷ್ಟು ಬೇಡ, ಇಪ್ಪತ್ತು ಲಕ್ಷ ಬೇಡ, ಹತ್ತು ಲಕ್ಷ ಬೇಡ, ಹತ್ತು ಸಾವಿರ ಕ್ಯೂಬಿಟ್ ಬಂದ್ಬಿಟ್ರುವೆ, ಈ ಒಂದು ಏನೊಂದು ಒಂದು ಗೋಡೆ ಇದೆ ಅಥವಾ ಒಂದು ಫೈರ್ ವಾಲ್ ಇದೆ ಅಥವಾ ಒಂದು S H A two fifty six ಇದೆ, ಇದನ್ನ ಇದು ಭೇದಿಸಬಹುದಾ? ವಿದಿನ್ ಒನ್ ಡೇಲ್ ಭೇದಿಸಬಹುದಾ? ಅಕಸ್ಮಾತ್ ಭೇದಿಸ್ಬಿಟ್ರೆ ಇದ್ರ ಒಳ ಕೂತಿರುವ ಬಿಟ್ ಕಾಯಿನ್ಗಳ ಗತಿ ಏನು? ಈ ಒಳ ಕೂತಿರುವ ನಿಮ್ಮ ಕ್ರಿಪ್ಟೋಗಳ ಗತಿ ಏನು? ಬ್ಲಾಕ್ ಚೈನ್ ಗತಿ ಏನು? ಇವತ್ತಿನ ಒಂದು ಮೇಜರ್ ಬ್ಯಾಂಕ್ಗಳು, ಎಷ್ಟೊಂದು ಸ್ಟಾಕ್ ಮಾರ್ಕೆಟ್ಗಳು ಬ್ಲಾಕ್ ಚೈನ್ ಟೆಕ್ನಾಲಜಿ ಕೂತಿದೆ. ಯಾಕೆ? ಮ್ಯಾನಿಪುಲೇಷನ್ ಮಾಡಬಾರ್ದು, ಸೆಕ್ಯೂರಿಟಿ ಜಾಸ್ತಿ, ಒಬ್ಬರೇ ಒಬ್ರು ಕೂತ್ಕೊಂಡು ಯಾರಾದ್ರೂ ಒಬ್ರು ಇದನ್ನ ಇದು ಮಾಡಬಾರ್ದು ಅನ್ನೋಕ್ಕೋಸ್ಕರ ಬ್ಲಾಕ್ ಚೈನ್ ಟೆಕ್ನಾಲಜಿನ ಬ್ಯಾಂಕ್ಗಳು ಎಲ್ಲ ಕಡೆ ಯೂಸ್ ಮಾಡ್ತಿದ್ದಾರೆ. ಎಷ್ಟೊಂದು ಇದರ ಜಾಗದಲ್ಲಿ ಯೂಸ್ ಮಾಡ್ತಿದ್ದಾರೆ. ಮಿಲಿಟರಿ, ಆರ್ಮಿ, ಎಲ್ಲ ಕಡೆ ಬ್ಲಾಕ್ ಚೈನ್ ಯೂಸ್ ಮಾಡ್ತಾ ಇದ್ದಾರೆ. ಈಗ ಇಷ್ಟೊಂದು ಸೆಕ್ಯೂರಿಟಿ ಇರುವಂತಹ ಒಂದು S H A two fifty six encryption ಇರುವಂತಹ ಒಂದು ಇದನ್ನ ಅಕಸ್ಮಾತ್ ಇದು ಒಂದು quantum computing four million ಅಥವಾ ಫಾರ್ಟಿ ನಲವತ್ತು ಲಕ್ಷ ಕ್ಯೂಬಿಟ್ ಇರುವಂತಹ ಒಂದು ಚಿಪ್ ಬಂದ್ಬಿಟ್ರೆ ಅಕಸ್ಮಾತ್, ಅದರ ಜೊತೆಗೆ ಎ ಐ ಬೇರೆ ಕೂತಿದೆ. ಎ ಏನು ಇದು ಪ್ರಳಯಾಂತಕ, ಇದು ಪ್ರಳಯಾಂತಕ ಅಂದ್ರೆ ರಾಕ್ಷಸ ಇದು. ಇದ್ರ ಮೇಲೆ ಇಷ್ಟೊಂದು ಪವರ್ ತಗೊಂಡು, ಬ್ರಹ್ಮಾಸ್ತ್ರ ತಗೊಂಡು ಬುದ್ಧಿವಂತವಾಗಿರುವಂತಹ ನೋಡಿ, ಪವರ್ಫುಲ್ ಯುದ್ಧ ಎಲ್ಲ ಇದೆ, ಜೊತೆಗೆ ಎ ಬುದ್ಧಿವಂತ, ಇದು ಎರಡೂ ತಗೊಂಡು ಕಾಂಪಿಟೇಷನ್ ಮಾಡಿ ಎ ಇನ್ನೂ ಡೆವಲಪ್ ಆಗ್ತಾನೆ ಇದೆ. ಎರಡೂ ಬಂದಾಗ ಇದನ್ನ ಭೇದಿಸಬಹುದಾ? ನೀವು ಕೇಳ್ಬೋದು, sir S H A two fifty six next ನಾವು mostly S H A five one twelve ಮಾಡ್ಬೋದಾ, ಎನ್ಕ್ರಿಪ್ಷನ್ ಜಾಸ್ತಿ ಮಾಡ್ಬೋದಲ್ಲ ಅಂತ ಹೇಳ್ಬೋದು. ಇದಕ್ಕೆ ಮಲ್ಟಿಪಲ್ ಟ್ರೈಸ್ ಒಂದು ಎರಡು ಮೂರು ಸರಿ ಮಾಡಿದ ತಕ್ಷಣ ಬ್ಲಾಕ್ ಮಾಡ್ಬೋದಲ್ಲ, ಈ ತರ ಎಲ್ಲ ಕೇಳ್ಬೋದು. ಇದಕ್ಕೆಲ್ಲದಕ್ಕೂ ಆನ್ಸರ್ ಹತ್ರ ಇರುತ್ತೆ. ಮೂರ್ ಸರಿ ಬ್ಲಾಕ್ ಮಾಡಿದ್ರೆ ಇನ್ನೊಂದು ಯೂಸರ್ ಐಡಿ ತಗೊಂಡ್ ಮಾಡ್ಬೋದು, ಮೂರ್ ಸರಿ ಬ್ಲಾಕ್ ಮಾಡಿದ್ರೆ ಇನ್ನೊಂದು ಯೂಸರ್. ನೋಡಿ, ಅರ್ಥ ಮಾಡ್ಕೊಳ್ಳಿ, ಎಷ್ಟು ಬಿಲಿಯನ್ ಒಂದ್ ಪರ್ ಸೆಕೆಂಡ್ ಅಲ್ಲಿ ಮಾಡ್ತಾ ಇದೆ ಆಪರೇಷನ್ಸ್. ಇದು ಮಾಡೋದು ದೊಡ್ಡ ವಿಷಯ ಅಲ್ವೇ ಅಲ್ಲ ಅದಕ್ಕೆ ಅಲ್ವಾ? ಸೊ ಇದು ಇಂಪ್ರೂವ್ ಆಗಬಹುದು, ಇದು ಇಂಪ್ರೂವ್ ಆಗಬಹುದು. ಎಲ್ಲಿ ಜಗಟಾಗತ್ತೆ? ಜಗ್ಗಾಟದಲ್ಲಿ ಅಕಸ್ಮಾತ್ ಏನಾದ್ರು ಇವ್ರು ಗೆದ್ಬಿಟ್ರೆ, ಕ್ವಾಂಟಮ್ ಅವ್ರು ಗೆದ್ಬಿಟ್ರೆ, ನಿಮ್ಮ ನಮ್ಮ ಬ್ಲಾಕ್ ಚೈನ್ ಟೆಕ್ನಾಲಜಿ ಡಮಾರ್, ಕ್ರಿಪ್ಟೋ ಡಮಾರ್, Bitcoin ಡಮಾರ್. ಅರ್ಥ ಆಯ್ತಾ? ನಾ ಹೆದರ್ಸ್ತಾ ಇಲ್ಲ. ಬ್ಲಾಕ್ ಚೈನೇ ಗೆಲ್ಬೋದು. Two fifty six five one two ಬದಲು ನೆಕ್ಸ್ಟ್ ತೌಸಂಡ್ ಟ್ವೆಂಟಿ ಫೋರ್ ಬರ್ಬೋದು ಬ್ಲಾಕ್ ಚೈನ್. ಗೊತ್ತಿಲ್ಲ ನನಗೆ, ನನಗೆ ಗೊತ್ತಿಲ್ಲ ಅದೆಲ್ಲನೂ. ಬಟ್ ಈ ತರ ಒಂದು ಟೆಕ್ನಾಲಜಿ ಡೆವಲಪ್ ಆಗ್ತದೆ ಅಂತ ನಿಮಗೆ ಗೊತ್ತಿರಬೇಕು. ಅಕಸ್ಮಾತ್ ಈ ತರ ಆದರೆ ನಮ್ಮ ಕಂಪ್ಲೀಟ್ ವರ್ಲ್ಡಿನ ಡಿಜಿಟಲ್ ಇನ್ಫ್ರಾಸ್ಟ್ರಕ್ಚರ್ ಏನಿದೆ, ಏನ್ ಇನ್ಫ್ರಾಸ್ಟ್ರಕ್ಚರ್, ಡಿಜಿಟಲ್ ಇನ್ಫ್ರಾಸ್ಟ್ರಕ್ಚರ್ ಅಂದ್ರೆ ಕಂಪ್ಲೀಟ್ ಬಂದು ಆ, ಇದೆಲ್ಲ ಕನ್ನಡದಲ್ಲಿ ನಿಮಗೆ ಎಷ್ಟು ಈಸಿಯಾಗಿ ನಿಮ್ಗೆ ಯಾರು ಹೇಳ್ಕೊಟ್ಟಿಲ್ಲ, ಸ್ವಲ್ಪ ಕಾಂಪ್ಲೆಕ್ಸ್ ಅಂದ್ರೆ ನಂಗೆ ಕಮೆಂಟ್ ಅಲ್ಲಿ ತಿಳಿಸಿ, ಆನ್ಸರ್ ಮಾಡಿ ಟ್ರೈ ಮಾಡ್ತೀನಿ. ನಮ್ಮ ಡಿಜಿಟಲ್ ಇನ್ಫ್ರಾಸ್ಟ್ರಕ್ಚರ್ ಏನಿದೆ, ಡಿಜಿಟಲ್ ಇನ್ಫ್ರಾಸ್ಟ್ರಕ್ಚರ್ ನಿಮ್ಮ ಆನ್ಲೈನ್ ಬ್ಯಾಂಕಿಂಗು, ನಿಮ್ಮ ಯು ಪಿ ಐ, ನಿಮ್ಮ ಇದು ಇದೆಲ್ಲ ಏನು ಸೆಕ್ಯೂರಿಟಿ ಇರೋದು. ನಿಮ್ಮ ಬ್ಯಾಂಕ್ ಅಕೌಂಟ್ ನ ಬೇರೆಯವ್ರು ಯಾಕೆ ಬಂದು ಹ್ಯಾಕ್ ಮಾಡೋಕ್ಕಾಗಲ್ಲ? ಯಾಕಂದ್ರೆ ಅದರಲ್ಲಿ ಪಾಸ್ವರ್ಡ್ ಇರುತ್ತೆ. ಎಷ್ಟು ದೊಡ್ಡ ಪಾಸ್ವರ್ಡ್ ಇರುತ್ತೆ? ಒಂದು ಆರು ಡಿಜಿಟ್ ಪಾಸ್ವರ್ಡ್ ಇರ್ಬೋದು, ಒ ಟಿ ಪಿ ಇರ್ಬೋದು, ಇದೆಲ್ಲ ಇರ್ಬೋದು, ಅಥವಾ ನಿಮ್ಗೆ ಬೇಕಾದಂಥದ್ದು. ಅಕಸ್ಮಾತ್ ಕ್ಯೂಬಿಟ್ ಬಂದ್ಬಿಟ್ಟು ಅಷ್ಟೊಂದು ದೊಡ್ಡ ಪವರ್ಫುಲ್ ಬಂದ್ರೆ ಇದು ಎಲ್ಲಾನು ನಿಮ್ಗೆ ಎಲ್ಲಿ ಕೂತಿದೆ? S H A two forty six two fifty ಎಲ್ಲ ಕೂತಿರೋದು. ಎಷ್ಟೊಂದು ಕಂಪನಿ ಇದರಲ್ಲಿ ಬೇರೆ ಬೇರೆ ಆಲ್ಗೋರಿಥಮ್ಸ್ ಇದೆ. ಈ ಒಂದು ಫೈರ್ ವಾಲ್ ಆಲ್ಗೋರಿಥಮ್ ಬೇರೆ ಬೇರೆ ಇದೆ, but most famously used is to S H A two fifty six. So ಇನ್ನೊಂದು ಆರ್ ಸ್ಯಾಶ್ ಅಂತಿದೆ, ಇನ್ನೊಂದಷ್ಟು ಕಂಪನಿ ಇದೆ ಇದೆ but S H A two fifty six mostly used. ಇದನ್ನ ಬೇದ್ಸಕ್ ಆಗಲ್ಲ ಅಂತ ಹೆಂಗೆ ಅನ್ಕೋತೀರ? ಅಕಸ್ಮಾತ್ ಬೇದ್ಸುವಂತ ಪವರ್ ಬಂದ್ಬಿಟ್ರೆ ನಮ್ಮ ಡಿಜಿಟಲ್ ಇನ್ಫ್ರಾಸ್ಟ್ರಕ್ಚರ್, ಬ್ಯಾಂಕಿಂಗ್ ಸಿಸ್ಟಮ್ ಇರ್ಬೋದು, ನಮ್ಮ ಸ್ಟಾಕ್ ಮಾರ್ಕೆಟ್ ಇರ್ಬೋದು, ಅವೆಲ್ಲ ಅವೆಲ್ಲ ಏನಾಗಬಹುದು? ಸ್ವಲ್ಪ ಯೋಚನೆ ಮಾಡಿ ಅಲ್ವಾ? ಏನಾಗ್ಬೋದು ಯೋಚನೆ ಮಾಡಿ. ಡಿಜಿಟಲ್ ವಾರ್ ಇದು. ನೆಕ್ಸ್ಟ್ ಎ I digital ವಾರ್ಗಳಾಗ ಶುರು ಆಗುತ್ತೆ. ಎಲ್ಲ ಯಾರು ಗೆಲ್ತಾರೆ ಅಂತ ನೋಡುವಂತ ತುಂಬಾ ದೊಡ್ಡ ಇಂಟ್ರೆಸ್ಟಿಂಗ್ ಆಗುತ್ತೆ. ಸೊ ಇದೆರಡರ ಮಧ್ಯದಲ್ಲಿ ನಮ್ಮ ಗತಿ ಏನು, ನಾವೇನ್ ಮಾಡಬಹುದು? ದೇವರಾಣೆ ನಂಗೆ ಗೊತ್ತಿಲ್ಲ ನಾವೇನ್ ಮಾಡ್ಬೋದು ಅಂತ. ಆದ್ರೆ ಕೆಲವು ಏನ್ ಮಾಡ್ಬೋದು ನನಗನ್ಸುತ್ತೆ, ಗೋಲ್ಡ್ ಆಯ್ತಾ, ಗೋಲ್ಡ್, ಫಿಸಿಕಲ್ ಗೋಲ್ಡ್ ಎಸ್ಪೆಷಲಿ, ಅಥವಾ ರಿಯಲ್ ಎಸ್ಟೇಟ್ ಇರ್ಬೋದು, ಅಥವಾ ರಿಯಲ್ ಎಸ್ಟೇಟ್ ಇರ್ಬೋದು, ನಿಮ್ಮ ಅಗ್ರಿಕಲ್ಚರ್ ಲ್ಯಾಂಡ್ ಇರ್ಬೋದು, ಅಗ್ರಿ ಲ್ಯಾಂಡ್ ಇರ್ಬೋದು ಆಯ್ತಾ. ನೀವು ಕಮೆಂಟ್ ಅಲ್ಲಿ ತಿಳಿಸಿ ಇನ್ನೇನೇನೋ ಒಂದು ಉಳಿಬೋದು ಅಂತ ಹೇಳಿ ಆಯ್ತಾ. ಇದೆಲ್ಲ ಒಂದು ಒಂದು ಮೆಟೀರಿಯಲ್ ವಿಷಯಗಳಾದ್ರೆ, ಮೆಟೀರಿಯಲ್ ವಿಷಯ ರಿಯಲ್ ಎಸ್ಟೇಟ್ ಇರ್ಬೋದು, ಅಗ್ರಿಕಲ್ಚರ್ ಲ್ಯಾಂಡ್, ಗೋಲ್ಡ್, ಸಿಲ್ವರ್, ಇದೆಲ್ಲಾನು ನಿಮ್ಗೆ ಮಹಾಭಾರತ ಕಾಲದಿಂದನೂ ಗೋಲ್ಡ್ ವರ್ಕ್ ಆಗ್ತಿದೆ. ಸೊ ಫ್ಯೂಚರ್ ಅಲ್ಲಿ ಗೋಲ್ಡಿನ ಬೆಲೆ ಏನಾಗ್ಬೋದು, ಡಿಜಿಟಲ್ ಇನ್ಫ್ರಾಸ್ಟ್ರಕ್ಚರ್ ಸತ್ತೋದ್ರೆ ಏನ್ ಮಾಡ್ಬೋದು, ಈ ಸೇಫ್ ಹೆವೆನ್ ಅಂತ ಇಟ್ಟಿರೋರೆಲ್ಲ ಅವರೆಲ್ಲ ಏನ್ ಮಾಡ್ಬೇಕಾಗತ್ತೆ, ಅಥವಾ ನಗದುನೇ ಕಿತ್ತಾಕ್ತಿದಾರೆ ಎಲ್ಲ ಕಡೆ, ನಗದು ಕಿತ್ತಾಕ್ಬಿಟ್ರೆ ನೆಕ್ಸ್ಟ್ ಬರೀ ಯು ಪಿ ಐ, ಬರೀ ನಮ್ಮ ಒಂದು ಡಿಜಿಟಲ್ ಕರೆನ್ಸಿನೇ ಆದ್ರೆ ಆ ನೋಡಿ ಇವತ್ತೇ ಹೆದರ್ಕೊಳ್ಳೋದು ಬೇಕಾಗಿಲ್ಲ, ಇನ್ನೂ ಟೈಮ್ ಬೇಕಾಗುತ್ತೆ, ನಾನು ಇನ್ನೂ ನಾನು ಇನ್ನೂ ಟೈಮ್ ಇದೆ ಅದಕ್ಕೆಲ್ಲ, ಅದು ಆಗ್ತಾ ಆಗ್ತಾ ಗೊತ್ತಾಗ್ತಾ ಹೋಗುತ್ತೆ. ಬಟ್ ನಾವು ಇವಾಗಿಂದಾನೇ ಪ್ರಿಪೇರ್ ಆಗ್ಬೋದು ಅದಕ್ಕೆ, ಅದನ್ನ ಯೋಚನೆ ಮಾಡಿ. ಇವಾಗಿಂದ ಪ್ರಿಪೇರ್ ಆಗ್ಬೋದು ಅಂತ ಯೋಚನೆ ಮಾಡಿ. ನಿಮ್ಮ ಪೋರ್ಟ್ಫೋಲಿಯೋ ಡೈವರ್ಸಿಫಿಕೇಶನ್ ಮಾಡಕ್ಕೆ ಹೇಳ್ತಾ ಇದ್ದೀನಿ ಅಷ್ಟೇ, ಏನ್ ಮಾಡ್ಬೋದು ಅಂತ ಆಯ್ತಾ. ಅದು ಒಂದು ಕತೆ. ಆದ್ರೆ ನಾವು ಆಸ್ ಅ ಹ್ಯೂಮನ್ ಬೀಯಿಂಗ್, ನನ್ನ ಸಜೆಷನ್, ನನ್ನ ಒಂದು ರಿಕ್ವೆಸ್ಟ್ ಅಷ್ಟೇ, ನಿಮ್ಗೆಲ್ಲರಿಗೂ ನನ್ನ ರಿಕ್ವೆಸ್ಟ್. ಏನ್ ನನ್ನ ರಿಕ್ವೆಸ್ಟ್? ಫ್ಯೂಚರ್ ನಮಗೆ ಗೊತ್ತಿಲ್ಲ. ಯಾಕಂದ್ರೆ ಫ್ಯೂಚರ್ ಅಲ್ಲಿ ಟೆಕ್ನಾಲಜಿ ಹೆಂಗಿತ್ತು ಗೊತ್ತಾ, ಟೆಕ್ನಾಲಜಿ ಈ ಲಾಸ್ಟ್ ಒಂದು ಫಿಫ್ಟಿ ಇಯರ್ಸ್ ಅಲ್ಲಿ ನೋಡೋಣ. ಇದಕ್ಕೆ ಮುಂಚೆ ಟೆಕ್ನಾಲಜಿನೇ ಇರಲಿಲ್ಲ, ಫಿಫ್ಟಿ ಸಿಕ್ಸ್ಟಿ ಇಯರ್ಸ್ ಇಂದ ಟೆಕ್ನಾಲಜಿ ಇರಲಿಲ್ಲ ಆಕ್ಚುಲಿ ಅಲ್ವಾ. ಟೆಕ್ನಾಲಜಿ ಹೆಂಗಿತ್ತು, ಹಿಂಗೆ ಇತ್ತು. ಲಾಸ್ಟ್ ಒಂದು ಫಿಫ್ಟೀನ್ ಫಿಫ್ಟಿ ಇಯರ್ಸ್ ಒಳಗೆ ಹಿಂಗಾಗ್ತಾ ಆಯ್ತು, ಲಾಸ್ಟ್ ಟ್ವೆಂಟಿ ಇಯರ್ಸ್ ಅಲ್ಲಿ ಹಿಂಗಾಯ್ತು. ಬಟ್ ಇವಾಗ ಲಾಸ್ಟ್ ಒನ್ ಆರ್ ಟೂ ಇಯರ್ಸ್ ಅಲ್ಲಿ ಹಿಂಗ್ ಹೋಗ್ತಾ ಇದೆ ಟೆಕ್ನಾಲಜಿ. ಅಂದ್ರೆ the rate of change of technology was slower, slow ಇತ್ತು rate of take of technology. But ಈಗ ಲಾಸ್ಟ್ ಟೂ ತ್ರೀ ಇಯರ್ಸ್ ಅಲ್ಲಿ ನಮ್ಮ ದುರಾದೃಷ್ಟ ಅಂತ ಹೇಳ್ಬೋದು, ಅದೃಷ್ಟ ಅಂತ ಗೊತ್ತಿಲ್ಲ ನಂಗೆ, ಅದ ಟೆಕ್ನಾಲಜಿಕಲ್ ಚೇಂಜ್ ಈ ತರ ಹೋಗ್ತಾ ಇದೆ. Quantum Computing, ಎ ಇದೆಲ್ಲ ಬಂದು ನಮ್ಗೆ ನೆಕ್ಸ್ಟ್ ಏನಾಗುತ್ತೆ ಅಂತ ಹೇಳಕ್ಕಾಗಲ್ಲ ಅಲ್ವಾ? So future we don't know, ಒಳ್ಳೇದು ಮಾಡುತ್ತಾ ಕೆಟ್ಟ ಮಾಡ್ತಾ ನಮ್ಗೆ ಗೊತ್ತಿಲ್ಲ. ಬಟ್ ಇದೆಲ್ಲ ಒಂದು ನಾನು ನಿಮಗೆ ಒಂದು ಮೆಟೀರಿ ಮೆಟೀರಿಯಲಿಸ್ಟಿಕ್ ಅಥವಾ ಒಂದು ಈ infrastructure, gold, agriculture and real estate ಬಗ್ಗೆ ಹೇಳಿದೆ. ಹಂಗೆ ಇನ್ನೂ ಬೇಕಾ ಏನೇನಿದೆ ಅದ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ಬೇರೆ ಆ ಥರ ಇದ್ರೆ ನಾವು ಹ್ಯೂಮನ್ ಬೀಯಿಂಗ್, ನಾವು ಹ್ಯಾಪಿ ಆಗಿರೋದು ಹೆಂಗೆ ಆಯ್ತಾ? ಹ್ಯಾಪಿ ಆಗಿರೋದು ಅನ್ ಅನ್ಸರ್ಟನ್ ಫ್ಯೂಚರ್ ಇರಬೇಕಾದ್ರೆ ನಾವು ಹ್ಯಾಪಿ ಆಗಿರೋದು ಹೆಂಗೆ? ನಿಮ್ಮ ಜೀವನವನ್ನು ಆದಷ್ಟು ಸರಳೀಕರಗೊಳಿಸಿ, ಆದಷ್ಟು ನಮಗೆ ಮೆಟೀರಿಯಲ್ ಜೀವನಗಳು ಅಂದ್ರೆ ನಮ್ಮ ಒಂದು ಮೆಟೀರಿಯಲ್ ವಿಷಯಗಳ ಮೇಲೆ ಡಿಪೆಂಡೆನ್ಸಿನ ಕಮ್ಮಿ ಮಾಡ್ಕೊಳ್ಳಿ, ನಮ್ಮ ರಿಕ್ವೈರ್ಮೆಂಟೇ ಕಮ್ಮಿ ಮಾಡ್ಕೊಳ್ಳೋಕೆ ಹೋಗಿ, ಅಲ್ಪ ತೃಪ್ತರು ಅಂತ ಹೇಳ್ತಾರೆ, ಅಲ್ಪ ತೃಪ್ತರಾಗ ಹೋಗೋಣ. ಇದೆಲ್ಲ ಆದರೆ ಫ್ಯೂಚರ್ ಅನ್ಸರ್ಟನ್, ಏನಾದ್ರೂ ಹಾಕೋ, ಎ ಐ ಬರ್ಲಿ, ಅದು ಬರ್ಲಿ, ಇದು ಬರ್ಲಿ, ನನ್ನ ರಿಕ್ವೈರ್ಮೆಂಟೇ ಕಮ್ಮಿ ಬಾಸ್. ನಾ ಎರಡೇ ಪಂಚೆ ಮೂರೇ ಪಂಚೆ ನಾನು ಜೀವನ ನಡೆಸ್ಕೋತೀನಿ ಅಂದ್ರೆ ಆಯ್ತಾ, ನನಗೆ ಏನಕ್ಕೆ ಬೇಕು, ನನಗೆ ತಲೆ ಬರ್ಲಿ ದುಡ್ಡು, ದುಡ್ಡು ಮಾಡೋಣ, ಬೇಕಾದ್ರೆ ಶ್ರೀಮಂತರಾಗೋಣ, ಸಖತ್ ದುಡ್ಡು ಮಾಡೋಣ, ಎಲ್ಲ ಓಕೆ, ಒಳ್ಳೆ ಒಳ್ಳೆ ರೀತಿಲಿ ಹೋದ್ರೆ ನಾವು ಅನ್ಕೊಂಡಂಗೆ ಆಗ್ಬಿಟ್ರೆ ಓಕೆ. ಆಗಿಲ್ಲ ಅಂದ್ರೆ ನಮಗೆ ಕಾಪಾಡೋದು ಏನು? ನಮ್ಮ ಮಿನಿಮಲಿಸ್ಟಿಕ್ ಲಿವಿಂಗ್. ನಮ್ಮ ಜೀವನವನ್ನು ನಾವು ಸರಳವಾಗಿ ಇಟ್ಕೊಂಡರೆ ಪ್ರಪಂಚ ಅಲ್ಲೋಲ ಕಲ್ಲೋಲ ಆಗ್ಲಿ, ಪ್ರಪಂಚ ಏನೇ ಹಾಕೊಳ್ಳಿ, ನಾವು ಖುಷಿಯಾಗಿರ್ತೀವಿ, ಹ್ಯಾಪಿ ಆಗಿರ್ತೀವಿ ಅಲ್ವಾ? ಸೊ ಒಂದು ಒಂದು ಸಣ್ಣ ನೋಟ್ ನಿಮ್ಗೆ ಹೇಳಬೇಕು ಅನ್ಸ್ತು, ಅದಕ್ಕೋಸ್ಕರ ನಿಮ್ಗೆ ಹೇಳ್ತಾ ಇದೀನಿ. ಸೊ ಈ ಕ್ರಿಪ್ಟೋ ಕಿಲ್ಲರ್ ಅಥವಾ ಒಂದು Bitcoin ಕಿಲ್ಲರ್ ಸಾಧ್ಯನೋ ಅಸಾಧ್ಯನೋ ನಂಗೆ ಗೊತ್ತಿಲ್ಲ, ಬಟ್ ಈ ಟೆಕ್ನಾಲಜಿ ಅಂತೂ ನಿಜ, ಕಣ್ಮುಂದೆ ಆಗ್ತಿರೋಂಥ ಟೆಕ್ನಾಲಜಿ ಆಯ್ತಾ. ನನಗೆ ಟೆಕ್ನಾಲಜಿ ಬಗ್ಗೆ ಸ್ವಲ್ಪ ಚೆನ್ನಾಗಿ ಗೊತ್ತಿರೋದ್ರಿಂದ S H A two fifty six ಅಂದ್ರೆ ಅಂದ್ರೆ ಏನ್ ನಂಗೆ ಗೊತ್ತು, ಎನ್ಕ್ರಿಪ್ಷನ್ ಅಂದ್ರೆ ಗೊತ್ತು, ಫೈರ್ ವಾಲ್ ಅಂದ್ರೆ ಗೊತ್ತು. ಅದನ್ನ ಬೇದ್ಸೇ ಇಲ್ಲ ಲೈಫಲ್ಲಿ, ಬೇದ್ಸಿದಾರೆ ಸಿಕ್ಕಾಪಟ್ಟೆ ಸರಿ. ನಿಮ್ಮ ಒಂದು ಹ್ಯಾಕಿಂಗ್ ಅಂದ್ರೆ ಏನು, ಎಥಿಕಲ್ ಹ್ಯಾಕಿಂಗ್ ಅಂತೆಲ್ಲ ಮಾಡ್ತಾರಲ್ವಾ, ಅಂದ್ರೆ ಹ್ಯಾಕಿಂಗ್ ಅಂತ ಹೇಳ್ತಾರೆ. ಹ್ಯಾಕಿಂಗ್ ಅಂದ್ರೆ ಫೈರ್ ವಾಲ್ ನ ಬೇದ್ಸೋದೇ ಒಂದು ಹ್ಯಾಕಿಂಗ್, ಬೇದ್ಸಿದಾರೆ ಇದುವರೆಗೂ. ಬೇದ್ಸಿದ ತಕ್ಷಣ ಏನ್ ಮಾಡ್ತಾರೆ, ನೆಕ್ಸ್ಟ್ ಒಂದು ಅಡ್ವಾನ್ಸ್ಡ್ ಫೈರ್ ವಾಲ್ ಬರ್ತಾರೆ, ಅದನ್ನ ಬೇದ್ಸಿದ್ರೆ ಅದಕ್ಕಿಂತ ಒಂದು ಅಡ್ವಾನ್ಸ್ಡ್ ಫೈರ್ ವಾಲ್ ಬರ್ತಾರೆ ಅಲ್ವಾ. ಬಟ್ ಅದು ಬೇದ್ಸೋಕೆ ನಮ್ಮ ಹತ್ರ ಇವಾಗ ಟೆಕ್ನಾಲಜಿ ಇಲ್ಲ. ಬಟ್ ಈ Quantum Computing ಕ್ಯೂಬಿಟ್ಗಳು ಜಾಸ್ತಿ ಆಗ್ತಾ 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 ಹೋದಂಗೆ ಇದು ವೀಕ್ ಆಗೋದ್ರೆ, ಅಂದ್ರೆ ಇದರ ಡೆವಲಪ್ಮೆಂಟ್ ಸ್ಲೋ ಆಗಿ, ಇದರ ಡೆವಲಪ್ಮೆಂಟ್ ತುಂಬಾ ಫಾಸ್ಟ್ ಆಗ್ಬಿಟ್ರೆ ಇದು ನೋ ಮ್ಯಾಟರ್. ಸೊ ನನಗೆ ಫೈರ್ ವಾಲ್ಗಳನ್ನ ಬೀಟ್ ಮಾಡುವಂತ ಟೆಕ್ನಾಲಜಿ ನಂಗೆ ಬಂದ್ಬಿಟ್ರೆ ಆಲ್ರೆಡಿ ಡಿಜಿಟಲ್ ಇನ್ಫ್ರಾಸ್ಟ್ರಕ್ಚರ್ ಗತಿ ಏನು ಅಲ್ವಾ? ಇದು ಸ್ವಲ್ಪ ಯೋಚನೆ ಮಾಡಿ. ಓಕೆ, ಈ ವಿಡಿಯೋ ಇಷ್ಟ ಆದ್ರಲ್ಲಿ ದಯವಿಟ್ಟು ಕಮೆಂಟ್ ಮಾಡ್ತಿಸಿ, ನಿಮ್ಮ ಕ್ವಶನ್ಸ್ ಇದೆ ಅದನ್ನು ಕೇಳಿ, ಅದಕ್ಕೆ ಆನ್ಸರ್ನ ಮಾಡಕ್ಕೆ ಪ್ರಯತ್ನ ಪಡ್ತೀನಿ. Have a great day, good bye.